ಹಾಯ್, ಹಲೋ, ನಮಸ್ತೆ, welcome to Platinumstar Studios. ನಾನು ನಿಮ್ಮ ನೀರಜ್. ಎಸ್, ಇವತ್ತು chandru ಸರ್ ಇದ್ದಾರೆ, ಮಾತಾಡ್ತಾ ಹೋಗೋಣ. bellulikabab chandru sir ಅಂತ ಫೇಮಸ್ ಆಗಿದ್ದಾರೆ, ಬಟ್ ಅವರು ಹೋಟೆಲ್ chandru ಅಂತ ಫೇಮಸ್. ಮಾತಾಡ್ಸೋಣ. ಸರ್ ನಮಸ್ತೆ. ಸರ್ ಹೇಗಿದ್ದೀರಾ?
ನಮಸ್ತೆ ಸರ್, ನಮಸ್ತೆ. ಚೆನ್ನಾಗಿದ್ದೀರಾ?
ಎಸ್ ಸರ್, ಚೆನ್ನಾಗಿದೆ.
ಹ್ಞೂ ಸರ್, ಹೇಳಿ ಸರ್, ಏನು ವಿಶೇಷ?
bellulichandru, ಈಗ bellulikabab chandru.
ಈಗ chandru hotel ಆಯ್ತು, ಈಗ bellulichandru ಆಗ್ಬಿಟ್ಟಿದೆ.
ಹಾ
ಎಲ್ಲ ಪ್ರೀತಿಯಿಂದ ತೋರಿಸಿದ್ದಾರೆ, ಖುಷಿಯಾಗಿ ಮಾಡಿದೀವಿ.
ಹಾ ಹಾ
ಅದು ಮಾಡಬಾರ್ದಾಗಿ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಾಡಿದ್ವಿ, ಅದು ಈ ಮಟ್ಟಕ್ಕೆ ಬೆಳೀತಾ ಇದೆ.
ಹಾ
ಇದು ಬೆಳೆದಿದ್ದಕ್ಕೆ ನಮ್ಮ ದೇವರ ಆಶೀರ್ವಾದ, ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ.
ಹ್ಮ್
ನಾನು ಕಲ್ತಿದ್ದ ಕಲೆನ ಈ ಮಟ್ಟಕ್ಕೆ ಬೆಳೆದಿದೆ ಅಂದರೆ ನನಗೆ ತುಂಬ ಸಂತೋಷ ಆಗಿದೆ.
ಹ್ಮ್
ಎಲ್ಲರ ಪ್ರೀತಿ ಬರ್ತಾ ಇದೆ, ದಿನ ಸೆಲ್ಫಿ ತಕ್ಕೊಂತಾರೆ, ಖುಷಿಯಾಗಿ ಮಾತಾಡ್ತಾರೆ.
ಹ್ಮ್
ಆ ಒಂದು ಖುಷಿ ನಮ್ಮನ್ನ ಏನು ಕೊಟ್ಟರು ನಿಲ್ಲಲ್ಲ.
ಹೌದು
ಇವತ್ತು ಅದು ನಿಂತಿದೆ. ಅದು ಕುಳಿಸ್ಕೊಂಡು ಹೋಗೋದು, ಬೆಳೆಸ್ಕೊಂಡು ಹೋಗೋದು ಅದು ತುಂಬ ದೊಡ್ಡ ಕರ್ತವ್ಯ.
ಹೌದು.
ಅದಕ್ಕೆ ನಾವು ತಲ್ಲೀನರಾಗಿದ್ದೇವೆ.
ಹ್ಮ್
ಆಗೋಣ, ಕಷ್ಟಪಡೋಣ, ಕೊಟ್ಟವ್ರೆ ಅದನ್ನು ತಿರಸ್ಕಾರ ಮಾಡೋಂಗಿಲ್ಲ.
ಹ್ಮ್
ಮಾಡ್ತಾ ಇದ್ದೀವಿ. ತುಂಬ ಜನ ಬರ್ತಾ ಇದ್ದಾರೆ, bellulikabab ತಿಂತಾ ಇದ್ದಾರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಬೆಳೀತಾ ಇದೆ, ಬೆಳೀಲಿ. ನಮ್ಮ ಮನೆ ಆಶೀರ್ವಾದ, ನಮ್ಮ ಬಾಸ್ ಆಶೀರ್ವಾದ ಇದೆಲ್ಲ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ನಮಗೊಂಥರ ಕನ್ಸ ನನ್ಸ ಅಂತ ಇದೆ.
ಹೌದು.
ಅದೇನಾಗಿದೆಯೋ ಅದಕ್ಕೆ ಸಂತೋಷ ಪಟ್ಟು ಅದಕ್ಕೆ ಪ್ರೀತಿಯಿಂದ ಇದ್ರೆ ದೇವ್ರು ಕೊಟ್ಟೆ ಕೊಡ್ತಾನೆ.
ಹ್ಮ್
ನಾನು ಕೆಲ್ಸಕ್ಕೆ ಬೆಲೆ ಕೊಡ್ತೀನಿ, ಆಡಂಬರಕ್ಕೆ ಬೆಲೆ ಕೊಡಲ್ಲ.
ಹ್ಮ್ ಹೌದೌದು.
ನಾನು ಚಡ್ಡಿ ಹಾಕೋತೀನಿ, ಟೀ ಶರ್ಟ್ ಹಾಕೊಂಡು ಕೆಲಸ ಮಾಡ್ತಾ ಇರ್ತೀನಿ.
ಹ್ಮ್
ನಾವೇನು ಆಡಂಬರವಾಗಿರ್ಬೇಕಪ್ಪ, ನಾನು ಹಂಗಪ್ಪ, ನಾನು ಓನರ್ ಥರ ಇರಲ್ಲ.
ಹೌದು.
ನಾನೇ ಡ್ರೈವರು, ನಾನೇ ಕ್ಲೀನರು, ನಾನೇ ಎಲ್ಲ ಸಪ್ಲೈ ಬೇಕಾದ್ರೂ ಮಾಡ್ತೀನಿ.
ಹ್ಮ್
ಬಂದವ್ರನ್ನ ಊಟ ತರಿಸಿ ಖುಷಿ ಪಟ್ಟು ಕಳಿಸ್ತೀನಿ, ಸಾಕು.
ಹ್ಮ್
ಆ ಒಂದು ಬೆಳೀತಾ ಇದೆ, ಅದು ಬೆಳೆಸ್ಕೊಂಡು ಬಂದಿದ್ದೀನಿ 32 ವರ್ಷದಿಂದ. ಆ ಹೆಸರು ಉಳಿಸ್ಕೋಬೇಕು ಅಂತ ದಿನ ದಿನ ಒಂದೊಂದು ಚೇಂಜಸ್ ಮಾಡ್ತಾ ಇದ್ದೀನಿ.
ಹ್ಮ್
ಜನ ಹೆಂಗ್ ಕ್ರೌಡ್ ಅವಾಯ್ಡ್ ಮಾಡೋದು, ಹೆಂಗ್ ಮಾಡಿದ್ರೆ ಅಡ್ಜಸ್ಟ್ ಆಗುತ್ತೆ, ಸರ್ವಿಸ್ ಎಷ್ಟು ಫಾಸ್ಟ್ ಆಗುತ್ತೆ, ಅದೆಲ್ಲ ಮಾಡಿದಾಗ ಬೇಗ ಹೋಗ್ತಾರೆ, ಖುಷಿ ಆಗ್ತದೆ ಅಂತ ನಾನು ಮಾಡ್ತಾ ಇದ್ದೀನಿ. ಇದೆಲ್ಲ ನಡೀತಾ ಇದೆ, ಜನ ಜಾಸ್ತಿ ಬರ್ತಾ ಇದ್ದಾರೆ.
ಸರ್, ಈಗ ಎಷ್ಟೊಂದ್ ಜನ ಕ್ರೌಡ್ ಬರ್ತಾ ಇದಾರೆ, ಅಷ್ಟೋ ಜನಕ್ಕೆ ಸೆಲ್ಫಿ ಕೊಡ್ತೀರಾ, ಫೋಟೋ ಕೊಡ್ತಾ ಇದ್ದೀರಾ?
ಸರ್, ತಾಳ್ಮೆ ತಾಳ್ಮೆ ಇರಬೇಕು.
ಹಾ
ಕೇಳ್ತಾರೆ, ನಾವು ನೋಡ್ತಾ ಇದ್ದೀರಾ, ಖುಷಿಯಾಗಿ ಹೇಳ್ತೀವಿ, ಖುಷಿಯಾಗಿ ಮಾತಾಡ್ತೀವಿ, ಅವ್ರನ್ನ ಬೇಸರ ಮಾಡಲ್ಲ.
ಹೌದೌದು.
ಬರ್ತಾವ್ರೆ, ದಿನ ಬರ್ತಾರೆ, ಖುಷಿಯಾಗಿ ತಿಂತಾರೆ, ತಿನ್ನಿಸ್ತಾ ಇದೀವಿ, ಅವ್ರು ಖುಷಿ ಬೇಕಲ್ಲ ಸರ್.
ಹ್ಮ್ ಹ್ಮ್
ನಾವು ಮಗ ಗಂಟಾಕ ಕೂತ್ಕೊಂಡಿರಾಗೈತೆ ಅಂತ ನನ್ ಕಷ್ಟ ಇದ್ರೆ ಮನೇಲಿ ಇರ್ಬೇಕು.
ಇಲ್ಲ. ಹ್ಮ್
ಇದು ವ್ಯವಹಾರ, ವ್ಯಾಪಾರ. ಅವ್ರ ಜೊತೆ ಸ್ಪಂದಿಸ್ಬೇಕು, ಅವ್ರ ಜೊತೆ ನಾವು ಬದುಕಬೇಕು. ಆವಾಗಲೇ ಅದಕ್ಕೊಂದು ಮಜಾ, ಅದಕ್ಕೊಂದು ಗೌರವ, ಅದಕ್ಕೊಂದು ಬೆಲೆ.
ಸರ್, ಈಗ ಮೈಸೂರು ಪಾಕ್ ಹುಟ್ಟಾಕ್ದಂಗೆ ಒಂದ್ ಖಾದ್ಯ ಅದೊಂದು.
ಹೌದೌದು ಹೌದು.
ಈಗ ನೀವು bellulikabab ಹುಟ್ಟಾಕ್ತಿದಾರೆ, ಈಗ ನಿಮ್ಮ ಹೆಸರು ಇನ್ನು ಚಿರುಣಿ ಆಗಿರ್ತದೆ, ಇತಿಹಾಸ ಅದನ್ನ
ಅಷ್ಟೇ, ಅದು ಮುಗ್ದೋಯ್ತು. bellulikabab ಸರ್ದಾರ ಆಗ್ಬಿಟ್ಟಿದ್ವಿ.
ಸರ್ ಆಗ್ಬಿಟ್ಟಿದ್ರ. ಎಷ್ಟು ಖುಷಿ ಇದೆ ಸರ್ ಆ ವಿಷಯದಲ್ಲಿ?
ಸೊ ತುಂಬಾ ಖುಷಿ ಇದೆ. ತಮಾಷೆಗೆ ಮಾಡಿದ್ದೆ ಆಕ್ಚುಲಿ.
ಹಾ
ಅದು ನಮ್ಮ ಹೋಟ್ಲಲ್ಲಿ ಮಾಡೋ ಪ್ರಾಡಕ್ಟೇ ಅಲ್ಲ.
ಹೌದು.
ಅನ್ಎಕ್ಸ್ಪೆಕ್ಟೆಡ್ ನಮ್ಮವ್ರು ಕೇಳಿದ್ರು, ಚೂರು ಏನೋ ಚೇಂಜಸ್ ಮಾಡೋ ಒಂದು ಮಾಡ್ರಿ ಅಂದ್ರು.
ಹಾ
ಸುಮ್ಮನೆ ಇರಿ, ಒಂದು ಮಾಡ್ತೀನಿ ಅಂದೆ. bellulikabab ತಿಂದ್ರೆ ಕಣ್ಗೊಳ್ಳೇದು, ಮನ್ಸ್ಕೊಳ್ಳೇದು ಅಂದ್ಬಿಟ್ಟು ಕರಿಬೇವು ತಿಂದ್ರೆ ಕಣ್ಗೊಳ್ಳೇದು ಅಂತ ಹೇಳಿ ಆ bellulikabab ಆಡಿಸ್ದೆ.
ಹ್ಮ್ ಹ್ಮ್
ಒನ್ ಮೋರ್ ಒನ್ ಮೋರ್ ಅಂತ ಕೊಟ್ಟೆ.
ಹ್ಮ್
ಇವತ್ತು ನನ್ನ ಒನ್ ಮೋರ್ ಒನ್ ಮೋರ್ ತರ ಬೆಳೆಸ್ಬಿಟ್ಟವ್ರು ಜನ.
ಹೌದು.
ಇಲ್ಲಿ ಆ ಖುಷಿ, ಆ ಪದ ಬಹಳ ಜನಕ್ಕೆ ಖುಷಿಯಾಗಿದೆ. ಇವತ್ತು ನನ್ಗೊಬ್ರು ಅಮೆರಿಕದಿಂದ ಫೋನ್ ಮಾಡಿದ್ರು, ಸರ್ ನಾ ವೆಜಿಟೇರಿಯನು, ಗೋಬಿ ತರಿಸ್ದೆ, ಸೇಮ್ ಮಸಾಲೆ ಹಾಕ್ದೆ, ಒನ್ ಮೋರ್ ಒನ್ ಮೋರ್ ಅಂತ ತಿಂದೆ ಅಂತ ಅವರು ಕಳಿಸಿದ್ದಾರೆ.
ಹ್ಮ್. ಹಾ. ಓ ಸೂಪರ್.
ಇದೆಲ್ಲ ಒಂದು ಆನಂದ ಆಗುತ್ತೆ.
ಹೌದೌದು,
ಅದು ಯಾವುದೋ ಜನ್ಮದ ಪುಣ್ಯ, ನಮ್ಮ ತಂದೆ ತಾಯಿ ಆಶೀರ್ವಾದ, ಯಜಮಾನ್ರ ಆಶೀರ್ವಾದ, ಆ ಕೊಟ್ಟ ಗೌರವ, ಆ ಗೌರವ ಉಳಿಸ್ಕೊಬೇಕು ಸರ್.
ಪುಣ್ಯ.
ಅವ್ರು ಬಂದ್ರು ಸೆಲ್ಫಿ ಕೇಳಿದ್ರು ಕೋಪ ಮಾಡ್ಕೊಳಕ್ ಆಗಲ್ಲ.
ಹೌದೌದು.
ಒಂದೊಂದು ಟೈಮಲ್ಲಿ ಅನ್ಸುತ್ತೆ ಕೆಲಸ ಮಾಡ್ತಾ ಇರ್ತೀವಿ, ಡಿಸ್ಟರ್ಬ್ ಮಾಡಕ್ ಬರ್ತಾರೆ.
ಹ್ಮ್ ಹ್ಮ್
ನಾನಂತೀನಿ ಕೆಲಸ ಮುಖ್ಯ, ಕರ್ತವ್ಯ ಮಾಡೋಣ, ಆಮೇಲೆ ಎಲ್ಲ ಆಡೋಣ.
ಹ್ಮ್ ಹ್ಮ್ ಹ್ಮ್.
ನಿನ್ನೆ ಸಾಯಂಕಾಲ ಸಿಕ್ಕಾಪಟ್ಟೆ ಜನ ಇದ್ರು, ಆಗಲ್ಲಪ್ಪ ಕೆಲಸ ನೋಡೋಣ, ಸೆಲ್ಫಿ ತಗೊಂಡು ಹಂಗೂ ಮಾಡಿ ಸೆಲ್ಫಿಗಳು ಕೊಟ್ಟು ಕಳಿಸಿದ್ವಿ.
ಹೌದೌದು. ಸರ್, ಮೂಲ ಎಲ್ಲಿ?
ಸರ್ ನಾವು ಮೂಲ ಬೆಂಗಳೂರೇ, ಶೇಷಾದ್ರಿಪುರ
ಬೆಂಗಳೂರೇ. ಎಲ್ಲ ಹುಟ್ಟಿ ಬೆಳೆದಿದ್ದಲ್ಲ ಇಲ್ಲಿ?
ಹುಟ್ಟಿ ಬೆಳೆದಿದ್ದು ಎಲ್ಲ ಶೇಷಾದ್ರಿಪುರ.
ಹ್ಮ್ ಹ್ಮ್.
ನನ್ನ ಹೋಟ್ಲು ವೃತ್ತಿ ಸ್ಟಾರ್ಟ್ ಆಗಿದೆ ಶಿವಾನಂದ ಸರ್ಕಲ್ಲು.
ಹಾ.
ಬೋಟಿ ಸರ್ ನಮ್ಮ ಯಜಮಾನರು ಕೇಳಿದ್ರು, ಯಜಮಾನರು ಅಂದ್ರೆ ಗೊತ್ತಿರ್ಬೇಕಲ್ಲ, ಅಪ್ಪು ಸರ್ ಅಲ್ಲ, ದೊಡ್ಡವರು ಅಣ್ಣವರು.
ಅಪ್ಪು ಸರ್. ದೊಡ್ಡವರು, ಅಣ್ಣವರು.
ಅವ್ರು ಕೇಳಿದ್ರು ಬೋಟಿ, ಅವ್ರ ಮೇಕಪ್ ಮ್ಯಾನೆಲ್ಲ ಕರ್ಕೊಂಡು ಹೋಗಿದ್ದೆ.
ಹಾ.
ನಮ್ಮ ಮನೇಲಿ ಊಟ ತಿಂತೆ, ನಮ್ಮ ತಾಯಿ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು, ಖುಷಿ ಪಟ್ರು.
ಹ್ಮ್. ನಿಮ್ಮ ಮನೆಗೆ ಬಂದಿದ್ರು ಅಣ್ಣವರು?
ಅಣ್ಣವ್ರು ಬಂದಿಲ್ಲ, ಅಣ್ಣವ್ರ ಮನೆಗೆಲ್ಲ ಬಂದಿದ್ದಾರೆ, ನಮ್ಮ ಮನೆಗೆಲ್ಲ ಬಂದಿದ್ದಾರೆ, ಇಲ್ಲ ಅಂತಿಲ್ಲ.
ಹಾ ಹಾ.
ನಮ್ಮ ಹೋಟ್ಲಿಗೆ ಬಂದಿದ್ದಾರೆ, ಫುಟ್ಪಾತ್ ಹೋಟ್ಲಿಗೂ ಬಂದಿದ್ದಾರೆ.
ಓ.
ಅದೆಲ್ಲ ಇತ್ತು. ಅವರು ಬೋಟಿ ಕೇಳಿದ್ರು, ಅವತ್ತು ಬೋಟಿ ಸ್ಟಾರ್ಟ್ ಆಯ್ತು ಶಿವಾನಂದ ಸರ್ಕಲ್ KCN ಅವ್ರ ಮನೆಯಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಇವತ್ತವರೆಗೂ ಶಿವಾನಂದ ಸರ್ಕಲ್ ಫುಟ್ಪಾತ್ ವ್ಯಾಪಾರ ಮಾಡಿದೆ.
ಹ್ಮ್
ಅಲ್ಲಿಂದ ಒಂದು ಚಿಕ್ಕ ಸಂಸ್ಥೆ ಮಾಡಿದೆ. ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ನಮಗೆ ಅವ್ರು ತಿಂದಿಲ್ಲ ಅಂದಿದ್ರೆ ನಾವು ಹೋಟ್ಲು ಮಾಡ್ತಾ ಇರಲಿಲ್ಲ.
ಹ್ಮ್. ಹೌದು.
ನಾನು ಮೇಕಪ್ ಮ್ಯಾನ್ ಆಗೇ ಇರ್ತಾ ಇದ್ದೆ.
ಹ್ಮ್ ಹ್ಮ್.
ಇವತ್ತೆಲ್ಲೋ ಕಾರಣಾಂತರಗಳಿಂದ ಬಂದೆ, ಇವತ್ತು ಈ ಮಟ್ಟಕ್ಕೆ ತಂದಿದ್ದೀರಾ.
ಹೌದು.
ಇದನ್ನು ಉಳಿಸ್ಕೋತೀನಿ, ನಿಮ್ಮನ್ನೆಲ್ಲ ಪ್ರೀತಿಯಿಂದ ಬೆಳೆಸ್ಕೋತೀನಿ. ಒನ್ ಮೋರ್ ಒನ್ ಮೋರ್ chandru ಹಾಕ್ತೀನಿ, ಬೆಳ್ಳುಳ್ಳಿ.